ಹಾಯ್ ಫ್ರೆಂಡ್ಸ್, ನನಗೆ ಇವತ್ತು ವಿಶೇಷ ಅತಿಥಿ ಒಬ್ಬರು ಸಿಕ್ಕಿದ್ದಾರೆ. ನಮ್ಮ ವಸಂತ್ ಅವರು ನಮ್ಮ ಊರಿಗೆ ಬಂದಿದ್ದಾರೆ, ಏನೋ ಟೆಂಪ್ಲ್ಗೆ ಹೋಗ್ಬೇಕಂತೇಳಿ. ಬನ್ನಿ ಅವ್ರನ್ನ ಮಾತಾಡ್ಸೋಣ. ವಸಂತ್ ಅವರೇ ನಮಸ್ಕಾರ.
ನಮಸ್ತೆ.
ದೂರ ಹೊರಟಂಗೆ ಕಾಣುತ್ತೆ ದೇವಸ್ಥಾನಕ್ಕೆ.
ಬಂದ ದೇವಸ್ಥಾನ ಕಡೆಗೆ.
ಓಕೆ ಓಕೆ, ಮತ್ತೆ ನಿಮ್ಗೆ ಸಿಕ್ಕಿದ್ದು ಒಳ್ಳೇದಾಯ್ತು ವಸಂತ್ ಅವರೇ. ನಮಗೊಂದು ಸ್ವಲ್ಪ ಕಾಡಾನೆ ಭೀಮ ಮತ್ತು ಕ್ಯಾಪ್ಟನ್ದು ಫೈಟ್ಗಳ ಬಗ್ಗೆ ಅದು ನಿಮಗೆ ಚೆನ್ನಾಗಿ ಗೊತ್ತಿರ್ತದೆ. ಯಾಕೆಂತಂದ್ರೆ ನೀವು ಚಿಕ್ಕ ಮಕ್ಕಳಿಂದನೂ ಆನೆಗಳ ಫೈಟ್ ಗೀಟ್ ಎಲ್ಲ ನೋಡ್ಕೊಂಡು ಬಂದಿದ್ದೀರಾ. ಅದ್ರ ಬಗ್ಗೆ ವಿವರಣೆ ಒಂದು ಸ್ವಲ್ಪ ಹೇಳ್ಕೊಡಿ ಜನರಿಗೆಲ್ಲ. ಒಂದು ಸ್ವಲ್ಪ ನಮಗೂ ಕುತೂಹಲ ಇದೆ ಮಾಹಿತಿ ತಿಳ್ಕೊಳ್ಳೋಕ್ಕೆ. ನೋಡಿದ್ದೀರಾ ಫೈಟು ವಸಂತ ಅವರು ನೀವು?
ಆನೆಗಳು ಮದ ಬಂದರೆ ಫೈಟ್ ಮಾಮೂಲಿ ಮಾಡ್ತಾನೆ ಇರ್ತವೆ. ಅಂದರೆ ಮದ ಬರೋದು ಅಂತ ಹೇಳಿದ್ರೆ ವರ್ಷಾಗ ಒಂದ್ಸಲ ಬರ್ತಾನೆ ಇರ್ತದೆ ಆನೆಗಳಿಗೆ. ಅದು ಭೀಮನ ಕ್ಯಾಪ್ಟನ್ಗೆ ಫೈಟ್ ಅಂತ ಹೇಳಿದ್ರೆ ಕ್ಯಾಪ್ಟನ್ಗೆ ಮದ ಜಾಸ್ತಿ ರೈಜಲ್ಲಿ ಐತೆ, ಕ್ಯಾಪ್ಟನ್ಗೆ ಸ್ವಲ್ಪ ಇದು ಕ್ಯಾಪ್ಟನ್ಗೆ ಜಾಸ್ತಿ ಐತೆ, ಭೀಮನಿಗೆ ಸ್ವಲ್ಪ ಮದ ಕಮ್ಮಿಯಲ್ಲಿ ಐತೆ. ಅದರಿಂದ ಎರಡು ಫೈಟ್ ಮಾಡೋ ಹೊತ್ತಿಗೆ ಅದೇನು ಓಡೋದು ದಂತ ಅದು ಮುರ್ಕೊಂಡಿರೋದಲ್ಲ, ಅದು ಅದು ದಂತ ದಂತ ಅದಾಗಿ ಮುರ್ಕೊಂಡಿಲ್ಲ ಅದು.
ಮತ್ತೆ
ಈ ಭೀಮ ಅದಕ್ಕೆ ಫೈಟ್ ಮಾಡೋ ಯಾವುದಾದ್ರೂ ಮರಗೆ ಅದು ಹೊಡ್ಕೊಂಡು ಮುರ್ಕೊಳ್ಳೋದಾದ್ರೆ ಅರ್ಧಕ್ಕೆ ಮುರಿಬೇಕಷ್ಟೇ ದಂತ. ಅದಕ್ಕೆ ನೋಡಿ ಇಲ್ಲಿ ಭೀಮನಿಗೆ ಒಂದು ಥರ ಓಪನ್ ಆಗಿದೆ ಅದು.
ಇಲ್ಲಿ
ಇಲ್ಲಿ ಕೀರಿ ಹತ್ರ ಅದಕ್ಕೆ ಒಂಥರ ರಿಂಗ್ ಹಂಗೆ ಇರ್ತದೆ ಆನೆಗೆ.
ಹಾಂ,
ಆ ಜಾಗದಲ್ಲಿ ಪೆಟ್ಟು ಬಿದ್ದಿರೋದ್ರಿಂದ ದಂತ ಜಾರೋಗಿದೆ ಅಷ್ಟೇ.
ಅದೇನು ಒಳಗಡೆ ಮಾಂಸದಲ್ಲಿ ಇರೋದು, ಅಲ್ಲಿ ಏನಾದರೂ ಇರ್ತದ ಬಳೆ?
ಅಲ್ಲಿ ಈ ರೀತಿ ರಿಂಗ್ ಹಂಗೆ ಇರ್ತದೆ ಅಲ್ಲಿ. ಅದೇ ಕೆಪಾಸಿಟಿ ಬಲ ಅದಕ್ಕೆ. ಈ ಕಡೆ ಮಾತ್ರ ಗಟ್ಟಿ, ಆ ಕಡೆ ದಂತ ಗಟ್ಟಿರಲ್ಲ.
ಈ ಬಳೆ ರಿಂಗ್ ಥರ ಇರೋದು,
ಬಾಳೆ ಹಂಗೆ, ಬಾಳೆ ದಿಂಡಂಗೆ ಆ ಕಡೆಗೆ ಇರ್ತದೆ ಮಾಂಸ. ಅದರಲ್ಲಿ ಒಳಗಡೆ ಮಾಂಸ ಬಂದಿರ್ತದೆ. ಆ ಮಾಂಸನೇ ಅದನ್ನು ದಂತನೇ ಬೆಳೆಸ್ಕೊಂಡು ಹೋಗೋದು. ಅದೇನಾಗಿದೆ ಅಂದರೆ ಈ ಬಳೆ ಇದೈತೆ ಈ ಜಾಗದಲ್ಲಿ, ಆ ಬಳೆಗೆ ಯಾವಾಗ ಹೊಡಿತು ದಂತನೇ ಕಳೆದೋಯ್ತದೆ.
ಇವಾಗ ಕ್ಯಾಪ್ಟನ್ ಹೊಡೆದು ಅದು.
ಅದು ಕ್ಯಾಪ್ಟನ್ ಹೊಡೆದ್ಬಿಟ್ರು. ಏನು ಮರ ಇರಾಗೆಲ್ಲ ಹೊಡೆದಿದೆ ಅಂತೇಳಿ ಮರ ಇರಾಗೆಲ್ಲ ಹೊಡೆದ್ರೆ ಏನು ಮುಗಿದ ಸುದಿಗಳು ಮುರ್ಕೊಂಡೋಯ್ತವೆ ಅಷ್ಟೇ.
ಓಕೆ ಓಕೆ ಓಕೆ.
ಅಂದರೆ ಇಲ್ಲಿ ಅದು ಹೊಡೆದಿರೋಂಥ ಜಾಗ ಒಳ್ಳೆ ಸ್ಪಾಟಿಗೆ ಹೊಡೆದ್ಬಿಟ್ಟಿದೆ.
ಓ,
ಆ ದಂತ ಹೋಗೋಂಥ ಜಾಗಕ್ಕೆ ಹೊಡೆದ್ಬಿಟ್ಟಿದೆ, ಅದಕ್ಕೆ ದಂತ ಕಳೆದೋಗಿದೆ ಅಷ್ಟೇ.
ಭೀಮನಿಗೆ ಕೊಂಬು ಬರೋದು ಬರೋದಿಲ್ಲ ಅಂತ
ಬರೋದಿಲ್ಲ ಇನ್ನು. ಆ ಸುಳಿ ಅಂತ ಬರ್ತದೆ ಅದರಲ್ಲಿ, ಮಾಂಸ ಒಂದು ಸುಳಿ ಅಂತ ಇರ್ತದೆ. ಅದು ಕಳೆದೋದ ಮೇಲೆ ಇನ್ನು ಜೀವಮಾನದಲ್ಲಿ ಬರಲ್ಲ.
ಬರೋದಿಲ್ಲ.
ಅದೇ ಮೇನ್ ಅದಕ್ಕೆ.
ಓಕೆ
ಆ ಮಾಂಸ ಯಾವಾಗ ಮುಂದೆ ತಳೆದ್ರೆ ದಂತ ಇಂಚಿಗಿಂಚಿ ಬೆಳೀತಾ ಇರ್ತದೆ.
ಓಕೆ.
ಆ ಮಾಂಸನೇ ಇಲ್ಲ ಅಂತ ಹೇಳಿದ್ರೆ ಗ್ಯಾರಂಟಿ ಬರಾಗಿಲ್ಲ ಅದು.
ಇನ್ನು ಭೀಮನಿಗೆ ಏನಾದರೂ ತೊಂದರೆ ಆಯ್ತದ ನೆಕ್ಸ್ಟ್ ಫೈಟ್ ಮಾಡೋಕ್ಕೆ ಏನಾದರೂ ತೊಂದರೆ ಇರ್ತಲ್ಲ?
ಅದರಲ್ಲೆಲ್ಲ ಏನು ತೊಂದರೆ ಭೀಮನಿಗೆ ಆಗಲ್ಲ. ಅಲ್ಲಿ ಒಂದು ಕೊಂಬಲ್ಲಿ ಇದ್ರೂ ಏನು ತೊಂದರೆ ಆಗಲ್ಲ.
ಈ ಒಂದು ಕೊಂಬು ಇರೋದಕ್ಕೆ
ಅಂದರೆ ಒಂದು ಚೆನ್ನಾಗಿರೋದೊಂದು ಕಳ್ಕೊಂಡಿಲ್ಲ ಹಂಗೆ ಹೋಯ್ತದೆ ಅಷ್ಟೇ.
ಅಲ್ಲ, ಫೈಟಿಗೆ ಒಂದು ಕೊಂಬಿದ್ರೆ ಭಾರಿ ಚಂದ ಅಂತ ಹೇಳ್ತಾರೆ, ಸುಲಭ.
ಫೈಟ್ ಮಾಡ್ತದೆ ಭಾಳ ಚೆನ್ನಾಗಿ.
ಓ, ಎರಡು ಕೊಂಬಿಗಿಂತ ಒಂದು ಕೊಂಬು.
ಒಂದು ಕೊಂಬಲ್ಲಿ ಭಾಳ ಚೆನ್ನಾಗಿ ಫೈಟ್ ಮಾಡ್ತದೆ.
ಓಕೆ.
ಓಕೆ.
ಫೈಟಲ್ಲಿ ಅದಕ್ಕೆ ಏನು ತೊಂದರೆನೇ ಆಗೋದಿಲ್ಲ, ಅದ್ರಲ್ಲಿ ಏನು ಟ್ರಬಲ್ ಇಲ್ಲ.
ತೊಂದರೆ ಆಗೋದಿಲ್ಲ
ಅಂದರೆ ಏನಂತ ಎರಡು ಇದ್ದಿದ್ದು ಒಂದು ಕಳ್ಕೊಂಡಾಗಿ ಆಯ್ತು ಅಷ್ಟೇ.
ಅಷ್ಟೇ.
ಅದು ಮರಗೆಲ್ಲ ಹೊಡ್ಕೊಂಡು ಕಳ್ಕೊಂಡಿರೋದಲ್ಲ ಅದು. ಕ್ಯಾಪ್ಟನ್ ಇಲ್ಲಿ ಒಂದು ಜಾಗ ಹೊಡೆದಿದೆ ಅನ್ನೋದು ನಾವು ವಿಡಿಯೋ ಮೊಬೈಲಲ್ಲಿ ನೋಡಿದೆ. ಅದು ಇಲ್ಲಿ ಒಂದು ಅದಕ್ಕೆ ರಿಂಗ್ ಹಂಗೆ ಇರ್ತದೆ ಆನೆಗೆ, ಆ ರಿಂಗೇ ಕಳೆದೋಗಿದೆ ಅದಕ್ಕೆ, ಅಲ್ಲಿಂದ ಸ್ವಂತ ಬಂದ್ಬಿಟ್ಟಿದೆ ಅಷ್ಟೇ, ಕಳ್ಸಿ ಬಂದ್ಬಿಡ್ತದು.
ಹ್ಞೂ. ಓ, ಅದು ಕಳಚಿ ಬಂದಿರೋದು. Okay okay. ಇದು ಈಗ ಊದಿದೆ ಅಲ್ಲ, ಈಗ ಸುಮಾರಲ್ಲಿ ಹೇಳಿದ್ರು ಟ್ರೀಟ್ಮೆಂಟ್ ಕೊಡಬೇಕು ಹಾಗೆ ಹೀಗೆ ಅಂತೇಳಿ.
ಅದೆಲ್ಲ ಏನು ಮಾಡೋಂಗಿಲ್ಲ, ಟ್ರೀಟ್ಮೆಂಟ್ ಕೊಡೋಗೆಲ್ಲ ಏನಿಲ್ಲ ಅಂತ ಎಷ್ಟೋ ಕಾಡಾನೆಗಳು ಒಂಟಿತನದಲ್ಲಿ ಸುಮಾರು ಇದ್ದಾವೆ. ಕೆಲವು ಆನೆಗಳು ನೀರು ಬಿದ್ದುಕೊಂಡು ಹೋಗೋತ್ತಿಗೆ ಆವಾಗ ಕಲ್ಲಿಗೆ ಸಿಕ್ಕಿ ಎಷ್ಟೋ ಆನೆಗಳು ಮುರಿದೋಗಿರೋದು ಇದ್ದಾವೆ. ಅದು ಏನು ಟ್ರೀಟ್ಮೆಂಟ್ ಇಲ್ಲ ಅದಕ್ಕೆ. ಟ್ರೀಟ್ಮೆಂಟ್ ಅಂತ ಹೇಳಿದ್ರೆ ಅದು ಹಿಂದ್ಗಡೆ ತಿಕ್ಕದಲ್ಲಿ ಗಾಯ ಆದ್ರೂ ಮಾಸ್ಕೊಳ್ಳೋಕ್ಕೆ ಅದಕ್ಕೆ ಗೊತ್ತಿದೆ. ಯಾಕೆಂದರೆ ಅದಕ್ಕೆ ಜಾಸ್ತಿ ಹೆಚ್ಚಿನ ಅಂಶ ಮಣ್ಣುಗಳನ್ನ ಹಾಕ್ತಾನೆ ಇರ್ತವೆ, ಬದಿಗಳು ತಕ್ಕ ಹೋಗೋದು, ನೀರಿಗೆ ಹೋಗೋದು. ನೀರಲ್ಲಿ ಕೂತ್ಕೊಂಡ್ಮೇಲೆ ಈ ಮೀನುಗಳಿದಾವಲ್ಲ, ಈ ಮೀನುಗಳನ್ನ ಸಹಿತ ಅದನ್ನು ಅವು ಅಲ್ಲಿ ಹುಳು ಕೊಳ್ತಾ ಇರೋದನ್ನೆಲ್ಲ ತಿಂದ್ಬಿಡ್ತವೆ.
ಹಾಂ, ಕೊಳ್ತೋಗಿ.
ಆವಾಗ ಅಲ್ಲಿ ಬದಿ ಆಗ್ತಾ ಇರ್ತದೆ. ಆ ಬದಿ ಹಾಕಿದ್ಮೇಲೆ ಅದೇ ಮಾಯಿಸ್ಕೊಂಡು ಬಂದ್ಬಿಡ್ತದೆ ಅದನ್ನ.
ಈಗ ಇನ್ನೊಂದು, ಈ ಬಾಲ ಮತ್ತು ಸೊಂಡಿಲು ಇರುವ ಕಡೆ ಹುಳ ಯಾವುದೇ ಕಾರಣಕ್ಕೂ ನೊಣಗಿಣ ಯಾವುದು ಕೂರಕ್ಕಾಗಲ್ಲ ಅಂತ ಹೇಳ್ತಾರೆ. ನಿಜಾನ ಅದು? ಅದು
ನಿಜಾನೇ, ಕೂರಕನೇ ಬಿಡಲ್ಲ, ನೊಣನ ಒಂದು ನೊಣ ಕೂರಕ್ಕೆ ಬಿಡಲ್ಲ. ಸುಂಡ್ಲು ಬಾಲಿರೋ ಜಾಗದಲ್ಲಿ ಒಂದು ನೊಣ ಕೂರಕ್ಕೆ ಬಿಡಲ್ಲ. ಆವಾಗ ಸುಂಡ್ಲು ಹತ್ರ ಇರೋತ್ತಿಗೆ ಅದು ಉರ್ಸ್ಕೊಂಡಿರ್ತದೆ. ನೋಡಿ, ಯಾವ ಬದಿಗೆ ಹೋದ್ರೂ ನೊಣ ಕೂರಬಾರ್ದು, ಯಾವ್ದು ಕೂರಬಾರ್ದು ಅಂತ ಬದಿನ ಯಾಕೆ ಹಾಕೋದು, ಅದು ಯಾವುದು ಕೂರಬಾರ್ದು ಅಂತಲೇ ಹಾಕಿರ್ತದೆ ಅದು.
ಅದರಿಂದ ಏನು ಹುಳ
ಏನು ಹುಳ ಬರಲ್ಲ ಅದಕ್ಕೆ.
ಇದು ಈ ನೋವು ಎಷ್ಟು ದಿವಸ ಇರುತ್ತೆ ವಸಂತ ಅವರೇ?
ಇದು ಮಿನಿಮಮ್ ಅದಕ್ಕೆ ಈಗ ಒಂದು ಈಗ ಮದದಲ್ಲಿ ಐತೆ, ಅದಕ್ಕೆ ನೋವು ಗೊತ್ತಾಗಲ್ಲ. ಮದ ನಿಂತ ಮೇಲೇ ಅದಕ್ಕೆ ನೋವು ಅನ್ನೋದು ಗೊತ್ತಾಗ್ಕೊಂಡು ಬರೋದು. ಯಾವ ನೆಗದ್ರಷ್ಟೇ, ಯಾವಾಗ ಮದ ನಿಲ್ತು ಆವಾಗ ಮಾತ್ರ ಈ ನೋವುಗಳು ಗೊತ್ತಾಗ್ಕೊಂಡು ಬರ್ತದೆ. ಮದ ಇರೋ ಟೈಮಲ್ಲಿ ಅದಕ್ಕೆ ನೋವನ್ನೇ ಗೊತ್ತಾಗಲ್ಲ.
ಓಕೆ, ಈಗ ಇದೀಗ ಮದ ಇರೋದ್ರಿಂದ ಒಂದು ತಿಂಗಳ ಮಟ್ಟಿಗೆಲ್ಲ ಸರಿ ಎಲ್ಲ ರೆಡಿ ಆಗ್ಬಿಡಲ್ವಾ?
ಅದು ಮದ ಮುಗಿಯಷ್ಟೊಳಗೆ ಮುಚ್ಚೆನೇ ರೆಡಿ ಆಗ್ಬಿಡ್ತದೆ. ಅದು ಯಾಕೆ ಅಂತ ಹೇಳಿದ್ರೆ ಬದಿ ಹಾಕೊಂಡಿರ್ತದೆ. ಈ ಬದಿ ಹಾಕೊಂಡಿದ್ದಾಗ ಅದು ಆಟೋಮೆಟಿಕ್ಕಾಗಿ ಜಾಸ್ತಿ ಹೆಚ್ಚಿನ ಅಂಶ ಮಣ್ಣೇ ಯೂಸ್ ಮಾಡೋದು, ಅದು ಬದಿಗಳನ್ನೇ ಯೂಸ್ ಮಾಡೋದು. ಆನೆ ನೋವಾದಾಗ ಯಾವತ್ತು ಯಾವ ಆನೆ ಆದ್ರೂ ಅಷ್ಟೇ ಬದಿಯಲ್ಲೇ ಇರೋದು. ಬದಿಯಲ್ಲಿ ಯಾಕೆ ಇರ್ತದೆ ಅಂದರೆ ಕೆರೆ ಒಳಗಡೆ ಇರ್ತದೆ, ಅಂದರೆ ನದಿಯಲ್ಲೇ ಇರೋದು ಅದು. ಜಾಸ್ತಿ ಬದಿಗಳಿಗೆ ಹೋಯ್ತಾನೆ ಇರ್ತದೆ. ಅಷ್ಟೇ. ಬಿಸಿಲು ಯಾವಾಗ ಜಾಸ್ತಿ ಆಯ್ತೋ ಉರಿ ಬಂತ ಇರ್ತದೆ ಅಂತ ಸರಳಕ್ಕೆ ಅವು ಬದಿಲೇ ಮತ್ತೆ ಮಾಮೂಲಿ ಉರ್ಸ್ಕೊಂಡಿರ್ತದೆ.
ಓಕೆ ಓಕೆ
ಅದಕ್ಕೆ ಒಂದು ನೊಣ ಕೂರಬಾರ್ದು, ನೊಣ ಕೂತ್ರೆ ಹುಳ ಹಾಕ್ಬಿಡ್ತದೆ. ಈ ಹುಳ ಹಾಕೋದಕ್ಕೆ ಬಿಡೋದಕ್ಕೆ ಅದು ಸುಂಡಲ್ಲಿ ಪುಷ್ ಮಾಡ್ತಾನೆ ಇರ್ತದೆ.
ಓಕೆ ಓಕೆ. ಈಗ ಭೀಮನಿಗೆ ಮುಂದಕ್ಕೆ ಏಟಾಗಿ ಪೆಟ್ಟಾಗಿದೆಯಲ್ವಾ, ಇದೇನಾದರೂ ಕಣ್ಣಿಗೆಲ್ಲ?
ಅದು ಏನು ಕಣ್ಣಿಗೆ ಏನು ತೊಂದರೆ ಆಗೋದಿಲ್ಲ ಅದಕ್ಕೆ. ಒಂದು ಕಳ್ಕೊಬಿಟ್ಟಿದ್ದೀನಿ ಅಂತ ತಿಳ್ಕೊಬಿಡ್ತದೆ ಅಷ್ಟೇ. ಅದು ಮದ ಮೇಲೆ ಗೊತ್ತಾಯ್ತದೆ, ಓ ಒಂದು ಅಂತಾನೆ ಹೋಗ್ಬಿಡ್ತಲ್ಲ ನನಗೆ ಅಂತ.
ಎಲ್ಲ ಒಬ್ಬೊಬ್ರು ಹೇಳ್ತಾರೆ ಈ ಕಣ್ಣಿಗೆಲ್ಲ ಸ್ವಲ್ಪ ಕಣ್ಣು ಹೋಗೋದೇನೋ ನರ ಎಲ್ಲ.
ಅದೆಲ್ಲ ಕಣ್ಣನ್ನೆಲ್ಲ ಹೋಗೋ ಚಾನ್ಸಸ್ ಇರಲ್ಲ. ಎಷ್ಟೋ ಒಂಟಿ ಕೊಂಬಗಳಿದ್ದಾವೆ. ಅದು ಏಂದ್ರ ಅದಕ್ಕೆ ವಯಸ್ಸಾಗಿ ಕಳ್ಕೊಂಡು ಬರೋತ್ತಿಗೆ ಮನುಷ್ಯರಂಗೆ ಅದಕ್ಕೆ ಒಂದು 100 ವರ್ಷ 70 ವರ್ಷ ಕಳೆದ ಮೇಲೆ ಹಲ್ಲುಗಳು ತಿನ್ನಂಥ ಹಲ್ಲುಗಳು ಮಾತ್ರ ಸೆವ್ಕೊಂಡು ಬಂದಾಗ ಲದ್ದೆಲಿ ಗೊತ್ತಾಗ್ತಿರ್ತದೆ ಇದಕ್ಕೆ ವಯಸ್ಸು ಜಾಸ್ತಿ ಆಗ್ಬಿಟ್ಟಿದೆ ಅಂತ.
ಓಕೆ ಓಕೆ, ನಿಮ್ಮ ಅಂದಾಜು ಭೀಮನಿಗೆ ಎಷ್ಟು ವಯಸ್ಸಿರ್ಬೋದು ವಸಂತ?
ನನ್ನ ಅಂದಾಜಲ್ಲಿ ಅದಕ್ಕೆ ಮಿನಿಮಮ್ ಒಂದು 57 58 ವರ್ಷ ದಾಟ್ಬಿಟ್ಟಿದೆ ಆನೆಗೆ, ಅದು ದಾಟಿದೆ.
ಅಷ್ಟು ದಾಟಿದೆ. ಈಗ ಈ ಕ್ಯಾಪ್ಟನ್ ಮೇಲೆ ಸಿಟ್ಟಿರುತ್ತೆ, ಏನಾದರೂ ಹುಡ್ಕೊಂಡು ಹೋಗ್ಬೋದಾ?
ಅದು ಆ ಟೈಮಲ್ಲಿ ಅವು ಜಗಳ ಆಗಲ್ಲ. ಇದಕ್ಕೆ ಬಂದಾಗ ಅದನ್ನ ಹುಡುಕ್ತದೆ, ಅದಕ್ಕೆ ಮದ ಬಂದಾಗ ಇದನ್ನ ಹುಡುಕ್ತಾ ಇರ್ತದೆ.
ಈಗ ಭೀಮ ಹುಡ್ಕೋ ಮದ ರೈಸ್.
ಜಾಸ್ತಿ ಆದರೆ ಅದನ್ನ ಹುಡ್ಕೊಂಡು ಹೋಗ್ತಾ ಇರ್ತದೆ. ಅದು ಅಲ್ಲಿ ಮಚ್ಚರ ಇಟ್ಕೊಬಿಡ್ತದೆ, ನನಗೆ ಇವನು ಹೊಡೆದಿರೋದಂತ. ಈ ಮದದಲ್ಲೇ ಮಾತ್ರ ಅವು ಶೇಡ್ಗಳನ್ನ ತಿರ್ಸ್ಕೊಳ್ಳೋದು. ಮದ ಇಲ್ಲ ಅಂತ ಹೇಳಿದ್ರೆ ಒಂದಕ್ಕೆ ಒಂದು ಎದುರ್ಕೊಂಡು ತರಡ್ತವೆ. ನಾನು ಮೇಲು ನಾನು ಮೇಲು ಅಂತ ಹೇಳಕ್ಕೆ ಬರ್ಬೇಕಾದ್ರೆ ಮದ ಬಂದ ಮೇಲೆ ಮೇಲು ಮೇಲು ಫೈಟಿಂಗ್ ಹೋಗೋದವು. ನಾನು ಅದನ್ನ ಈ ಏರಿಯಲ್ಲಿ ಮಡಗಬಾರ್ದು ಅಂತ ಅದು ನಾನು ಇದಕ್ಕೆ ಮದ ಬಂದಾಗ, ಅದು ಮದ ಬಂದಾಗ ನಾನು ಈ ಏರಿಯಲ್ಲಿ ನೆರೆಸಬಾರ್ದು ಅಂತ ಅದು ಏರಿಯಾದಲ್ಲಿ ಪೈಪೋಟಿ ನಡೀತಾ ಇರ್ತದೆ.
ಓಕೆ, ಈಗ ಒಂದು ಈಗ ಭೀಮನಿಗೆ ಮದ ಜಾಸ್ತಿ ಇನ್ನು ಈಗ ಸ್ಟಾರ್ಟಿಂಗ್ ಅಂತ ಹೇಳ್ತಾ ಇದ್ದಾರೆ, ಜಾಸ್ತಿ ಆದ್ರೆ ಕ್ಯಾಪ್ಟನ್ ಹುಡ್ಕೊಂಡು ಹೋಗೇ ಹೋಯ್ತು.
ಜಾಸ್ತಿ ಆದರೆ ಕ್ಯಾಪ್ಟನ್ ಹೋಯ್ತಾನೆ, ಇದು ಹುಡ್ಕೊಂಡು ಹೋಯ್ತಾ ಇರ್ತದೆ, ಕ್ಯಾಪ್ಟನ್ ಊರು ಖಾಲಿ ಮಾಡ್ತಾನೆ ಇರ್ತಾನೆ, ಮುಂದೆ ಮುಂದೆ ಜರ್ನಿ ಆಗ್ತಾನೆ ಇರ್ತಾನೆ.
ಓ
ಅದಕ್ಕೆ ಮದ ಕಮ್ಮಿ ಆಯ್ತಂತ ಹೇಳಿದ್ರೆ ಇನ್ನೊಂದು ಆನೆ ಅದಕ್ಕೆ ನಿಲ್ಲಕ್ಕಾಗಲ್ಲ. ಇದೇ ಅಲ್ಲಿಗೆ ಮೇನ್ ಆಗಿರ್ತದೆ. ಇವಾಗ ಅದು ರೈಜಲ್ಲಿ ಐತೆ, ಇದಲ್ಲಿ ನಿಲ್ಲಕ್ಕಾಗಲ್ಲ.
ಓಕೆ,
ಯಾವುದು ಭೀಮನಿಗೆ ಫೈಟ್ ಮಾಡೋಕೆ ಬರಲ್ಲ ಅಷ್ಟೊಂದು. ಯಾಕೆ ಬರಲ್ಲ ಅಂತ ಹೇಳಿದ್ರೆ ಇದಕ್ಕೆ ಮದದಲ್ಲೇ ಕಮ್ಮಿ ಇದೆ ಇದು.
ಹಾಂ,
ಇದು ಮದದಲ್ಲೇ ಡಿಮ್ಯಾಂಡು. ಅದಕ್ಕೆ ಒಂದು ತಿಂಗಳು ಮುಂಚೆ ಮದ ಬಂದಿದ್ದಾರೆ, 15 ದಿನ ಅಂತ ಬಂದಿದ್ದಾರೆ, ಅದೇ ಮೇಲು.
ಓಕೆ,
ಫಸ್ಟ್ ಬಂದ ಆನೆನೇ ಮೇಲು.
ಮೇಲೆ.
ಆಗ ಇದು ಇಳ್ಕೊಂಡು ಹೋಗೋತ್ತಿಗೆ ಇದು ಮೇಲಾಯ್ತದೆ.
ಓ, ಇದು ಈ ಥರದಲ್ಲಿ ಆಗ ಇವ್ರದ್ದು ಫೈಟ್ ಈಗ ನೋಡೋದಾದ್ರೆ ಮುಂದಕ್ಕೂ ಇದೇ ಥರ ಮುಂದುವರ್ಕೊಂಡು ಹೋಗುತ್ತೆ.
ಈ ರೀತಿಯಲ್ಲಿ ಫೈಟ್ಗಳು ನಡೀತಾನೆ ಇರ್ತದೆ, ಆಗಿಕೊಂಡಿರ್ತದೆ. ಅದು ಅದು ಹೊಂದಾಣಿಕೆ ಆಗಲ್ಲ.
ಆಗ ಹೊಂದಾಣಿಕೆ ಬರಲ್ಲ ಇವ್ರ.
ಅದು ಮದ ಇಲ್ದಾಗ ಎರಡಲ್ಲ ದೂರ ದೂರ ಇರ್ತವೆ. ಮದ ಬಂದಾಗ ಅವನ್ನ ಹುಡ್ಕೊಂಡು ಬರ್ತಾನೆ ಇರ್ತವೆ, ಆ ಫೈಟ್ ನಡ್ಕೊಂಡೇ ಇರ್ತದೆ.
ಆಗ ಈಗ ನಾವು ನೋಡಿದ ಲೆಕ್ಕದಲ್ಲಿ ಆ ಏರಿಯಾದಲ್ಲಿ ಕರಡಿ ಎಲ್ಲಕ್ಕಿಂತ ಸ್ಟ್ರಾಂಗ್ ಆನೆ ಅಂತ ಅನ್ಸುತ್ತೆ. ಈಗ ಎಲ್ಲ ಭೀಮನಿಗೆ ಹೊಡೆದಿದೆ, ಕ್ಯಾಪ್ಟನ್ಗೆ ಹೊಡೆದಿದೆ, ಅದು ಎದುರಾಕೋತಿದ್ದು ಭಾರಿ ಚೆನ್ನಾಗಿ ಫೈಟ್ ಮಾಡ್ತಿತ್ತು ಅಲ್ವಾ ಕರಡಿ.
ಕರಾಟಿ ಫೈಟ್ ಮಾಡಿದಂದರೆ ಅದು ಯಾಕೆ ಫೈಟ್ ಮಾಡಿದೆ ಅಂತ ಹೇಳಿದ್ರೆ, ಅದನ್ನು ಮದ ಬಂದಾಗನೇ ಧೈರ್ಯ. ಮದ ಬಂದಿಲ್ಲ ಅಂತ ಹೇಳಿದ್ರೆ ಅದನ್ನು ಎದುರ್ಕೊಳ್ತಿತ್ತು. ಇದಕ್ಕೆ ಮದ ಬಂದಾಗ ಅದನ್ನು ಊರಿಗೆ ಕಾಲ್ ಮಾಡ್ತಿತ್ತು, ಅದಕ್ಕೆ ಮದ ಬಂದಾಗ ಇವನ ಊರಿಗೆ ಕಾಲ್ ಮಾಡಿಸ್ತಾ ಇತ್ತು ಅಷ್ಟೇ. ಅದೇ ಏರಿಯಾದಲ್ಲಿ ಯಾವ ಆನೆಗಳು ಆಗಿಲ್ಲ. ಅದು ಯಾವುದ್ರಲ್ಲಿ ಮದ ಮೇನ್ ಇದೆ ಅದಕ್ಕೆ ಅದೇ ಮೇನು. ಅಲ್ಲಿ
ಈಗ ಚಿಕಿತ್ಸೆ ಏನು ಅವಶ್ಯಕತೆ ಇಲ್ಲ ಭೀಮನಿಗೆ.
ಏನು ತೊಂದರೆ ಇಲ್ಲ, ಅದು ಒಳ್ಳೆ ಚೆನ್ನಾಗಿರ್ತದೆ. ಅದು ಅದೇ ಬದಿ ಹಾಕಿ ಅದೇ ಮಾಸ್ಕೊಬಿಡ್ತದೆ. ಈಗ ಮೊದಲು ಇದು ಇದು ಹೊಡೆದಿತ್ತು ಅದಕ್ಕೆ, ನಮ್ಮ ಹತ್ರ ದುಬಾರಿಯಲ್ಲಿ ತಂದು ಹಾಕಿದ್ದೀವಿ ಆನೆ. ಅದು ಹೊಡೆದಾಗ ಸಿಕ್ಸೆ ಅಂತ ಟ್ರೀಟ್ಮೆಂಟ್ ಎಲ್ಲ ನಡೀತಾ ಇರ್ತಿತ್ತು. ಏನೋ ಎರಡು ಸತಿ ಏನೋ ಟ್ರೀಟ್ಮೆಂಟ್ ನಡೀತದಕ್ಕೆ ಸೀಗೆ ಹೊಡೆದಾಗ, ಆ ಸೀಗೆ ಹೊಡೆದಾಗ ವೆಂಕಟೇಶ್ ಅಣ್ಣನ ಬಂದು ಹೊಡೆದಾಕ್ಬಿಡ್ತಲ್ಲ ಅದು.
ಸೀಗೆ. ಹಾಂ ಹಾಂ.
ಆ ಟೈಮಲ್ಲಿ ಅದಕ್ಕೆ ಸಿಕ್ಸೆಗೆ ಅಂತಲೇ ಅದು ಗಾಯ ಆಗಿದೆ ಅಂತಲೇ, ಸೀಗೆ ಹೊಡೆದಿದೆ ಅಂತಲೇ ಅದಕ್ಕೆ ಟ್ರೀಟ್ಮೆಂಟ್ ನಡೀತಾ ಇದ್ದು.
ಅದೇ ಥರ.
ಅದರಿಂದ ಕಾರಣದಿಂದ ಅದಕ್ಕೆ ಏನು ತೊಂದರೆ ಆಗಲ್ಲ. ಅದ್ರದ್ದು ಅದು ಮಾಸ್ಕ್ ಹೋಗ್ಬಿಡ್ತದೆ. ಯಾಕೆಂದರೆ ನಾನು ಬೇರೆ ಕಡೆ ಆಗಿದ್ರೆ ನಾವು ಗ್ಯಾರಂಟಿ ಕೊಡ್ತಿತ್ತಲ್ಲ, ಮುಂದುಗಡೆ ಆಗಿರೋದಲ್ವಾ, ನೀರು ಎರ್ಸ್ತಾನೆ ಇರ್ತದೆ, ಯಾವ ನೊಣಗಳ್ನು ಕೂರಕ್ಕೆ ಬಿಡಲ್ಲ, ಬದಿಗಳನ್ನ ಎರ್ಸ್ಕೊಂಡಿರ್ತದೆ. ಮತ್ತು ಹಿಂದೆ ತೆಕದಲ್ಲಿ ಆಗಿದ್ರು ಬಾಲಲ್ಲಿ ಹೊಡ್ಕೊಂಡಿರ್ತದೆ, ಅದಕ್ಕೆಲ್ಲ ಏನಾಗಲ್ಲ. ಏನಾದ್ರು ಬೇರೆ ಕಡೆಗೆ ಆದರೆ ಮಾತ್ರ ಟ್ರಬಲ್ ಅದಕ್ಕೆ. ಅಂದರೆ ಹೋಗಿ ನೀರಲ್ಲಿ ಉಕ್ಕಿ ನಿಂತ್ಕೊಬಿಡ್ತವೆ. ನೀರಲ್ಲಿ ಉಕ್ಕಿದ್ರೆ ಮೀನುಗಳು ಅವು ಇವೆಲ್ಲ ಬಂದು ಕೀಳ್ನಾಗ್ಬಿಡ್ತದೆ ಅದಕ್ಕೆ. ಪುನಃ ಅಲ್ಲೇ ಬದಿ ಹಾಕೋಬಿಡ್ತದೆ, ಸೈಲೆಂಟಾಗಿ ಇರ್ತದೆ, ಏನು ತೊಂದರೆ ಆಗಲ್ಲ, ತೊಂದರೆ ಆಗಲ್ಲ.
ತೊಂದರೆ ಆಗಲ್ಲ. ಓಕೆ ವಸಂತ ಅವರೇ, ಇಷ್ಟೊಂದು ಒಳ್ಳೆ ಮಾಹಿತಿ ಕೊಟ್ಟಿದ್ದೀರಾ, ನಿಮಗೆ ಧನ್ಯವಾದಗಳು.
Thank you sir.